ಕುಟುಂಬದ ವ್ಯವಸ್ಥೆ ಇವತ್ತು ಕುಸಿದು ಬೀಳ್ತಿರ್ತ ಬೀಳ್ತಿರ್ತಕ್ಕಂಥ ಪರಿಸ್ಥಿತಿ ನಾವು ನೀವೆಲ್ಲರೂ ಕೂಡ ಇದ್ದೇವೆ. ಆದರೂ ಕೂಡ ಇವತ್ತು ನಮ್ಮ ನಿಮ್ಮೆಲ್ಲರ ಜವಾಬ್ದಾರಿ ಹೆಚ್ಚಾಗಿದೆ. ನಮ್ಮ ಮಕ್ಕಳು ಎಷ್ಟು ಎತ್ತರಕ್ಕೆ ಬೆಳೀತಾರೆ ಅನ್ನೋದಕ್ಕಿಂತ ಹೆಚ್ಚಾಗಿ ನಾವು ಹೆತ್ತಂತ ನಮ್ಮ ಮಕ್ಕಳು ಇವತ್ತು ಎಷ್ಟು ಎತ್ತರಕ್ಕೆ ಬೆಳೀತಾರೆ, ಎಷ್ಟು ಸಂಬಳ ತರ್ತಾ ಇದ್ದಾರೆ ಅದೆಲ್ಲ ಪ್ರಶ್ನೆ. ಅವರವರ ಸಮಾಜಕ್ಕೆ ಭಾರ ಆಗದ ರೀತಿಯಲ್ಲಿ ನಮ್ಮ ಮಕ್ಕಳು ಇವತ್ತು ಬಾಳಿ ಬದುಕ್ತಾ ಇದ್ದಾರ, ಹೆತ್ತಂತ ತಂದೆ ತಾಯಿಗಳಿಗೆ ಗೌರವ ಬರ್ತಕ್ಕಂಥ ರೀತಿಯಲ್ಲಿ ಅವರು ಬೆಳೀತಾ ಇದ್ದಾರ, ಅದನ್ನು ಕೂಡ ನಾವು ಹೆತ್ತಂತ ತಂದೆ ತಾಯಿ ತಾಯಿಗಳು ಉಪಕಾರ ಮಾಡ್ತಕ್ಕಂಥದ್ದು ಬೇಡ. ಆದ್ರೆ ನಮ್ಮ ಹೆತ್ತಂತ ತಂದೆ ತಾಯಿಗಳು ತಲೆ ತಗ್ಗಿಸಿದ ರೀತಿಯಲ್ಲಿ ಅವ್ರು ನಡ್ಕೊಂಡೋದ್ರೆ ಸಾಕು ಅಂತ ಪರಿಸ್ಥಿತಿ ನಾವೆಲ್ಲ ಇದ್ದೇವೆ. ಮತ್ತೆ ಎಲ್ಲೇ ನೋಡಿ ನೀವು ಯಾರಿಗೂ ಕೂಡ ಸಮಾಧಾನ ಇಲ್ಲ, ಯಾರಿಗೂ ಕೂಡ ತೃಪ್ತಿ ಇಲ್ಲ. ಕೋಟ್ಯಾಧೀಶನಿಗೂ ಕೂಡ ಸಮಾಧಾನ ಇರೋದಿಲ್ಲ, ಅವನು ಕೂಡ ತೃಪ್ತಿ ಇರೋದಿಲ್ಲ, ಮಧ್ಯಮ ವರ್ಗದವ್ರಿಗೂ ಇರೋಲ್ಲ, ಬಡವ್ರಿಗಂತೂ ಇರೋಕೆ ಸಾಧ್ಯನೇ ಇಲ್ಲ. ಹೀಗೆ ಮರದ ಮೇಲೆ ಒಂದು ಕಾಗೆ ಕೂತಿತ್ತಂತೆ. ಕಾಗೆ ಮರದ ಮೇಲೆ ಒಂಟಿಯಾಗಿ ಕೂತ್ಕೊಂಡು ಕಣ್ಣೀರಾಗ್ತಾ ಇತ್ತು. ಕಣ್ಣೀರಾಗ್ತಾ ಇದ್ದಾಗ ಮರದ ಅಡಿಯಲ್ಲಿ ಒಬ್ರು ಋಷಿ ಋಷಿಗಳು ಮುನಿಗಳು ಕೂತು ತಪಸ್ಸು ಮಾಡ್ತಾ ಇದ್ರಂತೆ. ಆ ಕಾಗೆ ಕಣ್ಣಿನ ನೀರು ಆ ಋಷಿ ಮುನಿಗಳ ಮೇಲೆ ಬಿತ್ತಂತೆ. ಏನಿದೆ ಇಲ್ಲಿ ನೀರು ಬೀಳ್ತದಲ್ಲ ಅಂತ ಮೇಲೆ ನೋಡಿದ್ರೆ ಕಾಗೆ ಕಣ್ಣೀರಾಗ್ತಾ ಮರದ ರೆಂಬೆ ಮೇಲೆ ಕೂತಿತ್ತಂತೆ. ಕರೀತಾರೆ ಋಷಿಗಳು, ಗುರುಗಳು ಕರೀತಾರೆ ಕಾಗೆ, ಯಾಕಪ್ಪ ಯಾಕೆ ಅಳ್ತಾ ಇದ್ದಾನೇನು? ನೋಡಿ ಗುರುಗಳೇ, ನನಗೆ ನನ್ನ ಜೀವನದ ಬಗ್ಗೆ ನನ್ನ ಜುಗು ಜುಗುಪ್ಸೆ ಬಂದ್ಬಿಟ್ಟಿದೆ, ನನ್ನ ಜೀವನದ ಬಗ್ಗೆ ನನ್ನ ಜುಗುಪ್ಸೆ ಬಂದ್ಬಿಟ್ಟಿದೆ, ನಾನು ಮೈ ತುಂಬ ಕಪ್ಪೆ, ನನಗೆ ಯಾರು ನನ್ನ ನೋಡೋದಿಲ್ಲ, ಯಾರು ನನ್ನನ್ನ ಬಣ್ಣಿಸೋದಿಲ್ಲ, ನನ್ನ ನೋಡಿದ್ರೆ ಅಸಹ್ಯ ಪಡ್ಕೊಳ್ತಾರೆ, ನನ್ನ ನೋಡಿದ್ರೆ ಅಪಶಕುನ ಅಂತ ಅನ್ಕೊಳ್ತಾರೆ, ಹಾಗಾಗಿ ನನ್ನ ಜೀವನ ಬೇಸರ ಆಗೋಗಿದೆ, ಆತ್ಮಹತ್ಯೆ ಮಾಡ್ಕೋಬೇಕು ಅಂತ ಹೇಳಿ ನಾನು ತೀರ್ಮಾನ ಮಾಡಿದ್ದೇನೆ ಅಂತ ಹೇಳಿ ಕಾಗೆ ಹೇಳ್ತದಂತೆ. ಅವಾಗ ಗುರುಗಳು ಹೇಳ್ತಾರೆ, ಆ ರೀತಿ ಆಲೋಚನೆ ಮಾಡಬೇಡ, ಒಂದು ಕೆಲಸ ಮಾಡು, ನಿನ್ಗೆ ಏನಾಗ್ಬೇಕು ನೋಡಿ, ಪಕ್ಕದಲ್ಲಿ ಇರೋ ಹಂಸ ಎಷ್ಟು ಸಂತೋಷದಿಂದ ಅಲ್ಲಿ ಈಜಾಡ್ತಾ ಇದೆ, ನಾನು ಕೂಡ ಹಂಸನಂತೆ ಆಗ್ಬೇಕು ಅಂತ ಹೇಳಿ ಹೇಳ್ತದಂತೆ ಕಾಗೆ. ಗುರುಗಳು ಹೇಳ್ತಾರೆ, ತಾಯ್ತು ನಿನ್ಗೆ ಆಶೀರ್ವಾದ ಮಾಡ್ತೇನೆ, ಆದ್ರೆ ನಿನ್ಗೆ ಆಶೀರ್ವಾದ ಮಾಡೋಕ್ಕೂ ಮುಂಚಿತವಾಗಿ ಆ ಹಂಸನ ಹತ್ರ ಹೋಗಿ ಕೇಳ್ಕೋಬಾ, ಅದು ಸಂತೋಷವಾಗಿದೆಯಾ ಜೀವನದಲ್ಲಿ ಅಂತ ಕೇಳ್ಕೋಬಾ ಅಂತ ಕೇಳ್ಕೋಬಾ, ಸಂತೋಷವಾಗಿದೆ ನಿನಗೂ ಕೂಡ ಆಶೀರ್ವಾದ ಮಾಡ್ತೇನೆ, ನೀನು ಹಂಸ ಆಗುವಂತೆ ಅಂತ ಹೇಳ್ತಾರೆ.
ಓ, ಕಾಗೆ ಸಂತೋಷ ಆಗುತ್ತೆ, ಹಾರ್ಕೊಂಡು ಹೋಗುತ್ತೆ, ಹಂಸನ ಹತ್ರ ಹೋಗುತ್ತೆ. ಹಂಸ ಅಲ್ಲಿ ಈಷ್ಟ ಆಗುತ್ತೆ ಪಕ್ಕದಲ್ಲಿ ಕೊಳ ಕೊಳದಲ್ಲಿ. ಕಾಗೆ ಕೇಳ್ತಂತೆ ಹಂಸಗೆ, ನಾನು ಗುರುಗಳ ಹತ್ರ ಕೇಳ್ಕೊಂಡ್ ಬಂದಿದ್ದೇನೆ, ನಾನು ಕೂಡ ನಿಂತರ ಆಗ್ಬೇಕು ಅಂತ ಅಪೇಕ್ಷೆ ಇದೆ. ಗುರುಗಳು ಹೇಳಿದ್ದಾರೆ, ಹಂಸ ಕೇಳ್ಕೊಬ, ಅದು ಸಂತೋಷವಾಗಿದ್ರೆ ಅದು ನೀನು ಕೂಡ ಹಂಸನಾಗಿ ನಾನು ಆಶೀರ್ವಾದ ಮಾಡ್ತೇನೆ, ನಾನು ನಿಂತರ ಆಗ್ಬೇಕು ಅಂತ ಅಪೇಕ್ಷೆ ಇದೆ, ನೀ ಸಂತೋಷವಾಗಿದ್ಯಾ ಅಂತ ಕೇಳ್ತಾರಂತೆ ಕಾಗೆ ಹಂಸಗೆ. ಹಂಸ ಹೇಳುತ್ತಂತೆ, ಅಯ್ಯೋ ಪುಣ್ಯಾತ್ಮ, ಯಾರು ಹೇಳಿದ್ರು ನಾನು ಸಂತೋಷವಾಗಿದ್ದೇನೆ ಅಂತೇಳಿ. ನೋಡು, ಮೈ ತುಂಬ ನಾನು ಬರೀ ಬೆಳ್ಳಗಿದ್ದೇನೆ, ಮೈ ತುಂಬ ಬೆಳ್ಳಗಿದ್ದೇನೆ, ಯಾರು ನನ್ನ ನೋಡಿದ್ರೆ ಹೊಗಳೋದಿಲ್ಲ, ಯಾರು ನನ್ನ ಮಾತಾಡಿಸೋದಿಲ್ಲ, ನನಗೂ ಕೂಡ ಜೀವನ ಜಿಗುಪ್ಸೆ ಬಂದ್ಬಿಟ್ಟಿದೆ, ಎಲ್ಲಿ ನನ್ನ ಜೀವನ ಕೇಳ್ಕೊಳ್ತಾ ಇದೆಯಾ ನೋಡು, ಅದೋ ಪಕ್ಕದಲ್ಲಿ ನವಿಲು ಕಾಣ್ತಾ ಇದೆ, ಎಷ್ಟು ಸುಂದರವಾಗಿದೆ ನೋಡೋದು. ಆ ನವಿಲು ನೀನ್ ನಿಜವಾಗ್ಲೂ ಕೂಡ ಗುರುಗಳ ಆಶೀರ್ವಾದ ಮಾಡೋದ್ರೆ ನಂತರ ಆಗ್ಬೇಡ, ಆ ನವಿಲ್ ತರ ಆಗು, ನೀ ನವಿಲ್ ಹತ್ರ ಹೋಗಿ ಕೇಳ್ಕೊಂಬ ಅಂತ ಹೇಳ್ತಂತೆ. ಕಾಗೆ ನವಿಲ್ ಹತ್ರ ಹೋಗುತ್ತಂತೆ. ನವಿಲ್ ಹತ್ರ ಹೋಗಿ ಗುರುಗಳಿಗೆ ಆಶೀರ್ವಾದ ಮಾಡಿದರೆ ಹಂಸ ಹೇಳ್ದ, ನಂತರ ಬೇಡಪ್ಪ, ನೀನ್ ನವಿಲ್ ತರ ಆಗು, ನಿನ್ ಜೀವನ ಹೇಗಿದೆ, ನೀ ಸಂತೋಷವಾಗಿದ್ಯಾ ಅಂತ ಕೇಳ್ತಂತೆ ನವಿಲಿಗೆ. ನವಿಲ್ ಹೇಳುತ್ತಂತೆ, ಸಾಕಪ್ಪ ಸಾಕು, ನನಗೆ ಸಾಕಾಗೋಗಿದೆ ನನ್ನ ಜೀವನ, ನೋಡಕ್ಕೆಲ್ಲ ಸುಂದರವಾಗಿದ್ದೇನೆ, ಆದ್ರೆ ಸುಂದರ ಸುಂದರವಾಗಿರ್ತಕ್ಕಂಥದ್ದು ನನಗೆ ಶಾಪ ಆಗಿ ಪರಿಣಮಿಸಿದೆ. ದಿನ ಬೆಳಗಾದ್ರೆ ಬೇಟೆಗಾರರ ಕಾಟ ನನಗೆ, ಯಾವ ಬೇಟೆಗಾರ ಬಂದು ಯಾವಾಗ ನನಗೆ ಬಿಲ್ಲು ಬಾಣವನ್ನು ಹೊಡೆದು ನನ್ನ ಪ್ರಾಣವನ್ನ ತೆಗಿತಾನೋ ಗೊತ್ತಿಲ್ಲ. ಹಾಗಾಗಿ ನಾನಂತೂ ಜೀವನ ಸಾಕಾಗೋಗಿದೆ, ನಾನೇನಾದ್ರು ಜೀ-, ಗುರುಗಳು ನನಗೆ ಆಶೀರ್ವಾದ ಮಾಡಿದ್ರೆ ನಾನು ನಿಂತರ ಆಗ್ಬೇಕು ಅಂತೇಳಿ ಗುರುಗಳಲ್ಲಿ ಕೇಳ್ಕೊಳ್ತೇನೆ, ದಯವಿಟ್ಟು ನಂತರ ಆಗಕ್ ಬರಬೇಡ ನೀನು ಅಂತ ಹೇಳ್ತಾರೆ. ಅವಾಗ ಕಾಗೆಗೆ ಜ್ಞಾನೋದಯ ಆಯ್ತಂತೆ. ಹಾಗೆ ಹಾರ್ಕೊಂಡು ಗುರುಗಳ ಹತ್ರ ಹೋಗಿ, ಏನು ಏನಾಗ್ಬೇಕಪ್ಪ ನೀನು ಅಂತೇಳಿ ಕಾಗೆ ಕೇಳಿದಾಗ, ಗುರುಗಳೇ ನನ್ಗೆ ಏನೂ ಬೇಡ, ಹಂಸನ ಹತ್ರನೂ ಮಾತಾಡಿದೆ, ನವಿಲ ಹತ್ರನೂ ಕೂಡ ಮಾತಾಡಿದೆ, ಇಬ್ರು ಕೇಳಿದೆ, ನನಗೆ ಈಗ ಅರ್ಥ ಆಯ್ತು, ನಾನೇ ಸಂತೋಷವಾಗಿದ್ದೇನೆ, ಅವ್ರಿಗಿಂತ ಹೆಚ್ಚಾಗಿ ನನಗೆ ಯಾವುದೇ ಜೀವನ ಬೇಡ, ನಾನು ಕಾಗೆಯಾಗೆ ಸಂತೋಷವಾಗಿದ್ದೇನೆ ಅಂತ ಹೇಳಿದ್ರು. ಎಷ್ಟು ಸತ್ಯ ಅಲ್ವಾ ಇವತ್ತು ನಮ್ಮ ಕುಟುಂಬದಲ್ಲಿರ್ತಕ್ಕಂಥ ಪರಿಸ್ಥಿತಿ, ನಮ್ಮ ಅಕ್ಕಪಕ್ಕದಲ್ಲಿರ್ತಕ್ಕಂಥ ಪರಿಸ್ಥಿತಿ, ಮತ್ತೊಬ್ಬರ ನೋಡಿ ಸಂತೋಷ ಪಡ್ತಕ್ಕಂಥದ್ದು, ಮತ್ತೊಬ್ಬರ ನೋಡಿ ಅಸಹ್ಯ ಪಡ್ತಕ್ಕಂಥದ್ದು. Where is the limit? ಯಾವುದಕ್ಕೂ ಕೂಡ ಅಂತ ಇಲ್ಲ. ಪಕ್ಕದ ಮನೆಯವರು ಇನೋವಾ ಕಾರ್ ತಗೊಂಡ್ಬಂದಿದ್ರೆ ನಾನು ಇನೋವಾ ಕಾರ್ ತಗೋಬೇಕು, ಪಕ್ಕದವ್ರು ಮರ್ಸಿಡೀಸ್ ಬೆಂಜ್ ಕಾರ್ ಬಂದ್ರೆ ನಾನು ಬಿ ಎಂ ಡಬ್ಲ್ಯೂ ಕಾರ್ ತಗೋಬೇಕು. ಇದು ಯಾವುದಕ್ಕೂ ಕೂಡ ಅಂತ ಇಲ್ಲ. ಸಂತೋಷ ಯಾವಾಗ, ನಮ್ಮ ಕುಟುಂಬ ಕುಟುಂಬಕ್ಕೆ ನೆಮ್ಮದಿ ಯಾವಾಗ ಅಂತ ಹೇಳಿದ್ರೆ, ದಿನನಿತ್ಯ ರಾತ್ರಿ ಕುಟುಂಬ ಸಮೇತ ನಾನು ಗಂಡ ಹೆಂಡತಿ ನಮ್ಮ ಮಕ್ಕಳ ಜೊತೆ ಕೂತು ಒಟ್ಟಿಗೆ ಕೂತು ಊಟ ಮಾಡ್ತಾ ಇದ್ದೇವ? ನನ್ನ ಮಕ್ಕಳು ಶಾಲಾ ಕಾಲೇಜಿಗೆ ಹೋದಾಗ ಅವನ ದಿನಚರಿ ಏನಿತ್ತು, ಏನ್ ಮಾಡಿದ್ರು ಅಂತ ಹೇಳಿ ಕೇಳ್ತಕ್ಕಂಥ ಸಮಯ ಸಮಯ ನಮ್ಗಿದೆಯಾ? ಹಾಗಾದ್ರೆ ಒಟ್ಟು ಕುಟುಂಬದ ವ್ಯವಸ್ಥೆಯನ್ನು ಉಳಿಸ್ಕೊಂಡು ಹೋಗೋದಕ್ಕೆ ಸಾಧ್ಯ ಇದೆ ಅವತ್ತು? ಇದು ನಿಜವಾಗ್ಲೂ ಕೂಡ ನಾವು ಬಹಳ ಗಂಭೀರವಾಗಿ, ನಾವು ದೊಡ್ಡ ದೊಡ್ಡ ಮಾತನ್ನು ಹೇಳೋದಕ್ಕೆ ಹೋಗೋದಿಲ್ಲ. ಇವತ್ತು ರಾಜಕೀಯ ವ್ಯವಸ್ಥೆ ಎಷ್ಟು ಹದಗೆಟ್ಟಿದೆ ಇವತ್ತು ನೋಡ್ತಾ ಇದೆ. ಇವತ್ತು ಬಾಳಿಗೆ ಬೆಳಕು, ಆರೋಗ್ಯಪೂರ್ಣ ಸಮಾಜ ನಿರ್ಮಾಣಕ್ಕೆ ಖಾದಿ, ಕಾಕಿ ಮತ್ತು ಕಾವಿ ಜವಾಬ್ದಾರಿಯಿಂದ ಕಾರ್ಯ ಕಾರ್ಯನಿರ್ವಹಿಸಬೇಕು. ಇವುಗಳನ್ನು ಸರಿಯಾಗಿ ಬಳಸಿಕೊಂಡರೆ ಸಮಾಜಕ್ಕೆ ದೊಡ್ಡ ಶಕ್ತಿ. ಮೂರು ಅಪಾಯ ಅಪವ್ಯಯಗೊಂಡರೆ ಅಪಹಾಸ್ಯಕ್ಕೊಳಗಾಗುವುದು, ಕಂಟಕಪ್ರಾಯವಾಗುವ ಅಪಾಯವೂ ಕೂಡ ಇದೆ. ಇದು ಇವತ್ತು ಪುಸ್ತಕದಲ್ಲಿ ಇರ್ತಕ್ಕಂಥದ್ದು. ಇವತ್ತು ರಾಜಕೀಯ ವ್ಯವಸ್ಥೆ, ರಾಜಕಾರಣ ಇರುತ್ತೆ, ಎಲ್ಲಾ ಕ್ಷೇತ್ರದಲ್ಲೂ ಕೂಡ ಅದರದ್ದೇ ಆದಂತ ಪ್ಲಸ್ಸು ಮೈನಸ್ ಎಲ್ಲವೂ ಕೂಡ ಇರ್ತದೆ. ನಮ್ಮ ಕುಟುಂಬದಲ್ಲೂ ಇರ್ತದೆ, ಸಮಾಜದಲ್ಲೂ ಇರ್ತದೆ, ವ್ಯವಸ್ಥೆನಲ್ಲೂ ಕೂಡ ಇರ್ತದೆ. ಆದರೆ ಒಳ್ಳೆ ವಿಚಾರಗಳನ್ನ ಹೆಕ್ಕಿ ತೆಗೆದು ಅದ್ರ ನಡುವೆ ಕೂಡ ಹೇಗೆ ನಾವು ಬದುಕಬಹುದು, ಅದ್ರ ಬಗ್ಗೆ ನಾವು ಚಿಂತನೆ ಮಾಡ್ತಕ್ಕಂಥ ಅಗತ್ಯತೆ ಬಹಳಷ್ಟಿದೆ ಅನ್ನೋ ಮಾತನ್ನೇ ಸಂದರ್ಭದಲ್ಲಿ ಹೇಳ್ತಾ ತುಂಬಾ ಸಂತೋಷ ಆಯಿತು. ಬೆಂಗಳೂರು ಮಹಾನಗರದಲ್ಲಿ ಇಂಥ ಒಂದು ಪವಿತ್ರ ಕಾರ್ಯಕ್ರಮದಲ್ಲಿ ಎಂಟು ಮುಕ್ಕಾಲಾದ್ರೂ ಕೂಡ ಸೀರಿಯಲ್ ನೋಡಕ್ ಹೋದೆ ನಮ್ಮ ತಾಯಂದ್ರು ಕಾಯ್ತಾ ಇದ್ದಾರೆ ಅಂತ ಹೇಳಿದ್ರೆ ನಮ್ಮ ಸಮಾಜಕ್ಕೆ ಒಂದು ದೊಡ್ಡ ಆಶಾಕಿರಣ ಇನ್ನೂ ಕೂಡ ಚೆನ್ನಾಗಿದೆ ಅನ್ನೋ ಮಾತನ್ನ ಸಂದರ್ಭ ಹೇಳ್ತಾ, ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಜಗದ್ಗುರುಗಳಿಗೆ, ಹರಗುರು ಚಲಮೂರ್ತಿಗಳ ಪಾದಾರವಿಂದಗಳಲ್ಲಿ ಭಕ್ತಿಪೂರ್ವಕ ಪ್ರಣಾಮಗಳನ್ನು ಸಲ್ಲಿಸ್ತಾ, ವೇದಿಕೆ ಮುಂಭಾಗದಲ್ಲಿರ್ತಕ್ಕಂಥ ಹಿರಿಯರಿಗೆ, ಶ್ರದ್ಧೆ ತಾಯಂದ್ರಿಗೆ ವಂದಿಸಿ ನನ್ನ ಮಾತು.